ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಗೆಳೆತನದ ಸುವಿಶಾಲ ಆಲದೆಲೆ ಪಸರಿಸಿಹ ತನ್ನೆರಳ ತಂಪಿನಲ್ಲಿ ತಂಗಿರುವೆವು ಎನ್ನುವ ಕವಿವಾಣಿಯಂತೆ ಅಲ್ಲಲ್ಲಿ ಚದುರಿದ್ದ ಸ್ನೇಹಿತೆಯರೆಲ್ಲ ನಲವತ್ತು ವರ್ಷದ ನಂತರ ಒಂದೇ ಗೂಡಿನಲ್ಲಿ ಸೇರುವ ಅವಕಾಶವೊಂದು ನಮಗೆ ಸಿಕ್ಕಾಗ ಸ್ನೇಹಿತೆಯರ ಈ ಸಮ್ಮಿಲನ ನರನಾಡಿಗಳಲ್ಲಿ ತಂದಿತು ಹೊಸ ಸಂಚಲನ, ಮನ ತುಂಬ ತುಂಬಿತು ತಕತೈ ತನನ, ಮೂಡಿತು ಮನದಲ್ಲಿ ಹೊಸತನ ಎನ್ನುವಂತೆ ಹರ್ಷವೋ ಹರ್ಷ. ಈ ಕ್ಷಣ ಜೀವನಕ್ಕೊಂದು ಎನರ್ಜಿ ಬೂಸ್ಟರ್ ಆಯಿತು. ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎನ್ನುವಂತೆ ಮನವೆಂಬ ಹಕ್ಕಿ ಗರಿಬೆ ಗರಿಬಿಚ್ಚಿ ಬಾನೆತ್ತರಕ್ಕೆ ಹಾರಿತು. ಗೆಳತಿಯರ ಚಮತ್ಕಾರದ ನುಡಿಗಳು, ಬಾಲ್ಯದ ರಸಮಯ ಕ್ಷಣಗಳ ಮೆಲುಕು, ಅಲ್ಲಲ್ಲಿ ಬಂದ ಹಾಸ್ಯಮಯ ಪ್ರಸಂಗಗಳು, ಗುರುಗಳೊಂದಿಗೆ ಕಳೆದ ಆ ಕ್ಷಣಗಳು, ವಾಸ್ತವಿಕತೆ ಕಡೆ ಗಮನ ಕೊಡದೆ ಆಡಿದ ಆಗಿನ ಒಂದೊಂದು ಮಾತುಗಳು, ಆಟಗಳು, ನೋಟಗಳು ಪ್ರತಿಯೊಂದನ್ನು ನೆನಪಿನಾಳದಿಂದ ಹೆಕ್ಕಿ ಹೆಕ್ಕಿ ತೆಗೆದಾಗ ಐವತ್ತಾರರ ವಯ ನಲವತ್ತು ವರ್ಷ ಹಿಂದಕ್ಕೆ ಸರಿದದ್ದಂತೂ ನಿಜ. ಈಗ ಹಲವಾರು ಪ್ರೇರಣೆಗಳಿಗೆ ಒಳಗಾಗಿ ನಮ್ಮೆಲ್ಲರ ಜೀವನ ಸ್ವರೂಪದಲ್ಲಿ ಅನೇಕ ಬದಲಾವಣೆಗಳು ಆದರೂ ಈ ಕ್ಷಣದಲ್ಲಿ ಸ್ನೇಹವೆಂಬುದು ಸಂತೋಷ ಕೊಡುವ ಜೀವನದಿಯಾಗಿ ಹರಿದಾಗ ಕಾಲಘಟ್ಟದ ಚಲನೆ ಇಲ್ಲಿಯೇ ಕ್ಷಣಹೊತ್ತು ನಿಲ್ಲಲಿ ಎಂಬ ಅದಮ್ಯ ಬಯಕೆ ನಮ್ಮೆಲ್ಲರ ಮನದಲ್ಲಿ ಮೂಡಿತು. ಹಳೆಯ ನೆನಪುಗಳು, ಅಲ್ಲಲ್ಲಿ ಬಂದ ಹಾಸ್ಯಮಯ ಸಂದರ್ಭಗಳು, ಆಗಿನ ವಾಚಾಳಿಗಳು ಈಗ ಮೌನ ಗೌರಿಗಳಾಗಿದ್ದು, ಏನೂ ಅರಿಯದ ಆಗಿನ ಮುಗ್ಧ ಮನಸ್ಸುಗಳು ಕಾಲಚಕ್ರಕ್ಕೆ ಸಿಲುಕಿ ಹೊಸ ಪ್ರಪಂಚ ಕಟ್ಟುವ ಶಕ್ತಿಯಾಗಿ ಬೆಳೆದದ್ದು ಎಲ್ಲವೂ ಮನಸ್ಸಿನ ಮೇಲೆ ಪರಿಣಾಮ ಬೀರಿ ಭಾವನೆಗಳಿಗೆ ಅಭಿವ್ಯಕ್ತಿ ತುಂಬುವ ಕಳೆದ ಈ ರಸಮಯ ಕ್ಷಣ ವರ್ಣನಾತೀತ. ಕಳೆದ ನಲವತ್ತು ವರ್ಷಗಳ ಜೀವನದ ಪಯಣದ ಮಾರ್ಗವನ್ನು ನಿದ್ದೆಯ ಲೋಕದಿ ಕನಸಿನ ಲೈಬ್ರರಿಯಲ್ಲಿ ತಿರುವಿದೆವು, ನುಂಗಿದೆವು, ಪುಟಗಳ ಮುರಿದು ನೋಟ್ಸನ್ನು ತೆಗೆದು ಸಮ್ಮರಿ ಬರೆದೆವು. ಇಷ್ಟೆಲ್ಲ ನಡೆಯುವಲ್ಲಿ ಇರುಳು ಕಳೆತು ಕೋಳಿ ಕೂಗಿ ತೇಳು ಕಂದ, ಸೂರ್ಯ ಪೂರ್ವದಲ್ಲಿ ಬಂದ, ಹೆಚ್ಚು ಮಲಗಲೇನು ಚಂದ ಅನ್ನುವಂತೆ ಬೆಳಗಾದದ್ದು ಕೂಡ ನಮ್ಮ ಅರಿವಿಗೆ ಬಂದಿರಲಿಲ್ಲ.
ಸ್ನೇಹಿತೆಯರಲ್ಲಾದ ಏನೆಲ್ಲ ಬದಲಾವಣೆಗಳು! ಬೆಳಿಬೇಕು ಅನ್ನೋ ಛಲವಿದ್ದವರು ಯಾವುದೇ ದೃಷ್ಟಿ ಶಕ್ತಿಗಳು ತಡೆದರೂ ಎದುರಿಸಿ ಬಾನೆತ್ತರಕ್ಕೆ ಬೆಳೆದುದನ್ನು ಕಂಡು ಹರ್ಷಪಟ್ಟೆವು. ನೋವು ನುಂಗಿ ನಂಜು ಕುಡಿದು ನಗೆ ಮಾಸಿದವರ ಮುಖದಲ್ಲಿ ನಗೆಗಡಲು ಚಿಮ್ಮುವಂತೆ ಮಾಡಿ ಅವರೂ ನಕ್ಕಾಗ ನಾವೂ ನಕ್ಕೆವು. ಸ್ನೇಹಿತರೆ, ಪ್ರಪಂಚದಲ್ಲಿ ನಮ್ಮ ಕಣ್ಣಿಗೆ ಕಾಣದ ಅಗಮ್ಯ ಶಕ್ತಿ ಎಂದರೆ ಸ್ನೇಹ ಒಂದೇ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಎನ್ನುವಂತೆ ಈ ಟೆನ್ಷನ್ ಲೋಕದಲ್ಲಿ ಶಾಂತಿಯನ್ನು ಅಲ್ಲಲ್ಲಿ ಹುಡುಕಿ ಬಳಲಿ ಬೆಂಡಾದ ನಮಗೆ ಸಿಕ್ಕುವುದು ಸ್ನ ಶಾಂತಿ ಸ್ನೇಹಿತೆಯರಲ್ಲಿ. ಅದಕ್ಕಾಗಿ ಒತ್ತಡ ಬಿಡಿ, ಮನ ದಣಿದಾಗ ಕ್ಷಣಹೊತ್ತು ಸ್ನೇಹಿತೆಯರೊಂದಿಗೆ ಮಾತಾಡಿ, ಮನ ಪಟಲದಲ್ಲಿ ಕಣ್ಮರೆಯಾದ ಸ್ನೇಹಿತರನ್ನು ಕೆಲಹೊತ್ತು ನೆನಪು ಮಾಡಿಕೊಳ್ಳಿ, ಅವರ ದೂರವಾಣಿ ಸಂಗ್ರಹಿಸಿ ನೀವೂ ನಗಿ ಅವರನ್ನು ನಗಿಸಿ ಅಂತ ಹೇಳ್ತಾ, ಸ್ನೇಹಿತೆಯರೊಂದಿಗೆ ಕಳೆದ ಈ ರಸಮಯ ಕ್ಷಣದಿಂದ ಹೊರಬರಬೇಕಾದರೆ ತುಂಬುಗಣ್ಣಿನಿಂಬಿನಿಂದಲೇ ಕಣ್ಣೀರು ಬಂತಾದರೂ ಮರುಭೇಟಿಯ ಮರುಸಿಂಚನದ ಆಶಾಭಾವನೆ ತಾಳಿ ಮನವನ್ನು ತಣಿಸಿದೆವು. ಇಂಥ ಸ್ನೇಹಿತರ ಸ್ನೇಹ ಉಣಬಡಿಸಿದ ಆ ಪರಮಾತ್ಮನಿಗೆ ವಂದಿಸಿ ನಿಮಗೂ ಸಹ ನನ್ನ ಅನೇಕ ವಂದನೆಗಳು. ನಮಸ್ಕಾರ.